ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತು ನೋಡಿ ಬೆಳಗ್ಗೆ ಮಳೆ ಸ್ಟಾರ್ಟ್ ಆಗಿದೆ. ಅದು ಸ್ವಲ್ಪ ಸ್ವಲ್ಪನೇ ಆಗ್ತಾಯಿದೆ, ತುಂಬ ಜೋರೇನು ಆಗ್ತಾಯಿಲ್ಲ ಮಳೆ, ಇಷ್ಟೇ ನೋಡಿ. ಹಾಗೆ ಕೂಡ ಇವತ್ತು ನಾನು ಮೀ ನಾನು ಮೀಶೋದಲ್ಲಿ ಒಂದು ಡ್ರೆಸ್ಸನ್ನು ಆರ್ಡರ್ ಮಾಡಿದ್ದೆ, ಅದು ಕೂಡ ಇವತ್ತು ಬಂತು. ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಡ್ರೆಸ್ ಕೂಡ ನೋಡಿ. ಇದನ್ನು ನಾನು ಮೀಶೋದಲ್ಲಿ ಫೋರ್ ಸೆವೆಂಟಿ ಫೈವ್ಗೆ ತರಿಸಿದ್ದು. ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ಪ್ಲಾಜೋ ಸೆಟ್ಟು, ಕಾಟನ್ ಡ್ರೆಸ್ ಆಗಿದೆ. ಹಾಗೆ ಕೂಡ ನನ್ನ ಮಗಳು ಇವತ್ತು ಮಗಳು ಬರ್ತಡೇ ಇವತ್ತು. ಅವಳು ವೆಕೇಷನ್ಗಂತ ಮೈಸೂರಿಗೆ ಹೋಗಿದ್ದಾಳೆ. ಅಲ್ಲೇ ಬರ್ತ್ಡೇ ಸೆಲೆಬ್ರೇಷನನ್ನು ಮಾಡ್ತಾಯಿದ್ದಾರೆ. ಅಲ್ಲಿ ಅವ್ರ ಅತ್ತೆ ಮಾಮ ಇರ್ತಾರೆ ನೋಡಿ. ಕೇಕ್ ಕಟಿಂಗ್ ನಡೀತಾ ಇದೆ ಈವ್ನಿಂಗು. ಬರ್ತ್ಡೇ ಡೆಕೋರೇಷನ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಡ್ರೆಸ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಕೂಡ ನಾವು ಅವಳ ಬರ್ತಡೇ ಪರವಾಗಿ ನಾವು ಪಿಜ್ಜಾ ಪಾರ್ಟಿ ಮಾಡಿದ್ವಿ. ಅವ್ರು ಕೂಡ ಕೇಕ್ ಕಟ್ಟಿಂಗ್ ಮುಗಿಸಿ ಹೋಟೆಲ್ಗೆ ಹೋಗಿ ಪಾರ್ಟಿ ಮುಗಿಸ್ಕೊಂಡು ಬಂದು ಈ ದಿನ ನಮ್ಮದು ಈ ರೀತಿಯಾಗಿತ್ತು ಅಂತ ಹೇಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.